Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? ಇವತ್ತು ನಾನು ವೆರೈಟಿ ಕಬಾಬ್ recipeನ ಶೇರ್ ಮಾಡ್ತಾ ಇದ್ದೀನಿ. ಸೊ ನಾರ್ಮಲಾಗಿ ಯಾವಾಗೂ ಒಂದೇ ಥರ ಕಬಾಬ್ recipeನ ತಿಂದು ತಿಂದು ಬೋರ್ ಆಗಿರೋರು ಈ ಥರ ಒಂದು ಕಬಾಬ್ recipeನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ಏನೇನು ಬೇಕು ಅಂತ ಹೇಳಿ ಹೇಳ್ತೀನಿ. ಫಸ್ಟ್ ಆಫ್ ಆಲ್ ನಾನು 1 kg ಅಷ್ಟು ಚಿಕನ್ನ ತೊಳೆದು ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಅಂತ ಹೇಳಿ, ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ, ಒಂದು ದೊಡ್ಡ ಕ್ಯಾಪ್ಸಿಕಮ್ಮು, ಮತ್ತು ಪುದೀನ ಸ್ವಲ್ಪ, ಒಂದು ಕರಿಬೇವು ಸ್ವಲ್ಪ, ಕೊತ್ತಂಬರಿ ಸ್ವಲ್ಪ, ಹಸಿಮೆಣಸಿನ್ಕಾಯಿ, ಒಂದು 2-3 ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಇಷ್ಟನ್ನ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು.
ಶುಂಠಿ ಸ್ವಲ್ಪ,
ಇವಾಗ ನೋಡಿ, ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಒಂದು 4 ಲವಂಗ, ಒಂಚೂರು ಚಕ್ಕೆ, ಶುಂಠಿ ಸ್ವಲ್ಪ, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ನಾನು ಒಂದು 3 ಗೆಡ್ಡೆಯಷ್ಟು ತೊಗೊಂಡಿದ್ದೀನಿ ಬೆಳ್ಳುಳ್ಳಿ. 1 kg ಅಲ್ವಾ, ಅದಕ್ಕೋಸ್ಕರ ಜಾಸ್ತಿ ತೊಗೊಂಡಿದ್ದೀನಿ. ಅರ್ಧ kgಗಾದರೆ ಇದರಲ್ಲೇ ಅರ್ಧದಷ್ಟು ಪ್ರಮಾಣ ತೊಗೊಳ್ಳಿ, ಒಂದೆರಡು ಗೆಡ್ಡೆ ಅಂತ ತೊಗೊಳ್ಳಿ. ಸೊ ಹಸಿಮೆಣಸಿನ್ಕಾಯಿ ಖಾರಕ್ಕೆ ತಕ್ಕಷ್ಟು ನಾನು ಇಷ್ಟು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸೊ ಕರಿಬೇವು ಹಾಕ್ಕೊತಾ ಇದ್ದೀನಿ, ಚೆನ್ನಾಗಿರುತ್ತೆ ಫ್ಲೇವರ್ ಇದು. 2 ರೆಂಬೆಯಷ್ಟು ಕರಿಬೇವು ಹಾಕ್ಕೊತಾ ಇದ್ದೀನಿ. ಮತ್ತು ಪುದೀನ ಸ್ವಲ್ಪ. ಸೊ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು
capsicum.
Capsicum ಅದು ಎಣ್ಣೆಯಲ್ಲಿ ಕರಿತೀವಲ್ಲ, ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನೆಲ್ಲ ಹಾಕ್ಕೊಂಡು ಇವಾಗ ಮಿಕ್ಸಿ ಮಾಡ್ಕೋಬೇಕಾಗುತ್ತೆ. ನೀರನ್ನ ಆ್ಯಡ್ ಮಾಡ್ಕೋಬೇಡಿ, ಫಸ್ಟ್ ಹಾಗೆ ರುಬ್ಕೊಳ್ಳಿ. ಕ್ಯಾಪ್ಸಿಕಮಲ್ಲಿ ಸ್ವಲ್ಪ ನೀರಿರುತ್ತೆ. ಸೊ ಆಮೇಲೆ ನೋಡ್ಕೊಂಡು ಬೇಕು ಅಂದರೆ ಒಂಚೂರು ನೀರನ್ನ ಆ್ಯಡ್ ಮಾಡ್ಕೊಳ್ಳಿ, ಜಾಸ್ತಿ ನೀರು ಹಾಕೋಕೆ ಹೋಗಬೇಡಿ. ಸೊ ನಾನು ಇಲ್ಲಿ ನೋಡಿ ಒಂಚೂರು ನೀರು ಹಾಕಿಲ್ಲ, ಕ್ಯಾಪ್ಸಿಕಮ್ಮಲ್ಲೇ ವಾಟರ್ ಇರುತ್ತಲ್ವ, ಹಂಗಾಗಿ ನೋಡಿ ನೀರು ಹಾಕ್ದಿರನೇ ರುಬ್ಬಿದ್ದೀನಿ. ಸೊ ನೀಟಾಗಿ ಪೇಸ್ಟ್ ಆಗಿದೆ. ಇವಾಗ ಇದಕ್ಕೆ ಒಂಚೂರು ಮೊಸರು ಹಾಕ್ಕೊತಾ ಇದ್ದೀನಿ, 1 ಸ್ಪೂನಷ್ಟು ಮೊಸರು. ಮತ್ತು ಇದಕ್ಕೆ ಒಂದು ಎಗ್ನ ಹಾಕ್ತಾಯಿದ್ದೀನಿ. ಸೊ ಇವಾಗ ಒಂದು ಎಗ್ ಹಾಕಿ ಇದರಲ್ಲೇ ರುಬ್ಕೊತೀನಿ ನಾನು. ಇದನ್ನು ಇವಾಗ ನಾನು ರುಬ್ಕೊ ಬರ್ತೀನಿ. ಇವಾಗ ಎಗ್ ಹಾಕಿ ರುಬ್ಬಿದ್ದೀನಿ, ಈ ಥರ ಆಗಿದೆ. ಸೊ ಇವಾಗ ನಾವು ಚಿಕನ್ ತಗೊಂಡು ನೋಡು. ಸೊ ಇವಾಗ ನಾನು ಚಿಕನ್ನ ಹಾಕ್ಕೊತಾ ಇದ್ದೀನಿ. ಇದು 1 kg ಅಷ್ಟು ಚಿಕನ್ನು. ಇವಾಗ ನಾನು ಒಂದು ಮಿಕ್ಸಿಂಗ್ ಬೌಲಲ್ಲಿ ತಗೊಂಡು ಇದನ್ನ ಹಾಕ್ಕೊತಾ ಇದ್ದೀನಿ. ಇವಾಗ ಇದನ್ನೆಲ್ಲ ಚಿಕನ್ಗೆ ಹಾಕ್ಕೋಬೇಕು.
ಫುಲ್ ಹಾಕ್ಬಿಡು.
ಇಲ್ಲ, ಹಾಕ್ಬಿಡಮ್ಮ. ನನ್ನ ಮಕ್ಕಳದು ಬಲ್ಲ ಕೆಲಸ. ನನ್ನ ಮಗ ನೋಡು, ನಾನು ಮಾಡ್ತಾಯಿದ್ರೆ ನಾನು ಮಾಡ್ತೀನಿ ಅಂತೇಳಿ ಬಂದವನೆ. ಲೆಮನ್ ಹಾಕ್ಕೋಬೇಕು, ಒಂದು ಲೆಮನ್ ಹಾಕ್ಕೋಬೇಕು.
ಹಾಫ್ ಲೆಮನ್.
ನನ್ನ ಮಗ ಹಾಕ್ತಾ ಇದ್ದಾನೆ ಲೆಮನ್. ಇದೊಂದು ಹಾಕ್ಮ.
ಹಂಗೆ ಅರ್ಧ ಮಾಡ್ಬಿಡೋದು.
ಇರು, ಫಸ್ಟ್ ಇದೊಂದು ಹಾಕು.
ನನಗೆ ಇದಾಗ್ತೈತೆ, ನಾನು ಮಾಡ್ದಂಗೆ ಫೀಲಿಂಗ್.
ನಾನು ಒಂದು ಸ್ಪೂನಷ್ಟು ಉಪ್ಪು, ನೀವು ಎಷ್ಟು ಬೇಕೋ ಅಷ್ಟು ರುಚಿಗೆ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಒಂದು ಸ್ಪೂನ್ ಅಷ್ಟು ಹಾಕ್ತಾಯಿದ್ದೀನಿ, ಆಮೇಲೆ ನೋಡ್ಕೊಂಡು ಹಾಕ್ಕೊತೀನಿ. ಕಸೂರಿ ಮೇಥಿ, ಇದು ಮನೇಲಿ ಮಾಡಿರೋ ಕಸೂರಿ ಮೇಥಿ ಒಂದು ಚೂರು ಹಾಕ್ತಾಯಿದ್ದೀನಿ ಫ್ಲೇವರ್ಗೆ. ಬರ್ತೈತೆ ಫ್ಲೇವರ್.
ಮೆಂತ್ಯ ಸೊಪ್ಪು.
ಇವಾಗ ಫಸ್ಟ್ ಇದನ್ನು ಒಂದ್ಸರಿ ಮಿಕ್ಸ್ ಮಾಡ್ಕೊಬಿಡ್ತೀನಿ. ಇದೊಂದ್ಸರಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಪೌಡರ್ಸ್ನ ಹಾಕ್ಕೊಳ್ಳೋಣ. ಇದಕ್ಕೆ ನೋಡಿ, ಒಂದು ಸ್ಪೂನಷ್ಟು ಇದು ಅಕ್ಕಿ ಹಿಟ್ಟು, ಇದು ಒಂದು ಸ್ಪೂನಷ್ಟು ಮೈದಾ ಹಿಟ್ಟು, ಇದು ಒಂದು ಸ್ಪೂನಷ್ಟು ಕಡಲೆ ಹಿಟ್ಟು, ಇದು ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರ್. ಇದೆಲ್ಲ ಹಾಕಿ ಕಲಸಿ, ಇದು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ನೀರು ಅನ್ಸಿದ್ರೆ ಇನ್ನೊಂಚೂರು ಯಾವುದಾದ್ರೂ ಇದರಲ್ಲಿ ಮೈದಾ ಹಿಟ್ಟಾಗಲಿ ಕಾರ್ನ್ಫ್ಲೋರ್ ಆಗಲಿ ಯಾವುದು ಹಿಟ್ಟು ನಿಮಗೆ ಫ್ಲೇವರ್ ಜಾಸ್ತಿ ಬೇಕು ಅನ್ಸಿದ್ರೆ ಆ ಹಿಟ್ಟನ್ನ ಹಾಕ್ಕೋಬೋದು. ನಾನು ಇವಾಗ ಇಷ್ಟನ್ನ ಹಾಕಿ ಕಲಿಸ್ತೀನಿ, ಆಮೇಲೆ ಚೆಕ್ ಮಾಡ್ತೀನಿ ಕನ್ಸಿಸ್ಟೆನ್ಸಿ ಸಾಕಾಗಿದೆಯೋ ಇಲ್ಲೋ ಅಂತ ಹೇಳಿ. ಸೊ ಈ ಥರ ಕಬಾಬು ತುಂಬ ಚೆನ್ನಾಗಿರುತ್ತೆ. ಯಾವಾಗೂ ಒಂದೇ ಥರ ಮಾಡ್ಕೊಂಡು ತಿಂದರೆ ಬೋರ್ ಹೊಡಿತಾ ಇರುತ್ತೆ. ಸೊ ಈ ಥರ ವೆರೈಟಿ ವೆರೈಟಿಯಾಗಿ ಮಾಡ್ಕೊಂಡು ತಿಂದರೆ ಬೋರ್ ಹೊಡೆಯೋದಿಲ್ಲ, ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ. ನನಗೆ ಇಷ್ಟು ಕರೆಕ್ಟಾಗಿ ಸರಿಯೋಗಿದೆ. ನೀವು ನೋಡಿಕೊಂಡು ಬ್ಯಾಲೆನ್ಸ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಇದೊಂದು 10 ನಿಮಿಷ ಸೈಡ್ಗೆ ಇಟ್ಬಿಡಬೇಕು. ಟೈಮ್ ಜಾಸ್ತಿ ಇದ್ದರೆ ಒಂದು half an hour, 1 hour ಎಷ್ಟೊತ್ತು ಬೇಕಾದರೂ ಫ್ರಿಜ್ಜಲ್ಲಿ ಇಟ್ಕೋಬೋದು. ಟೈಮ್ ಇಲ್ಲಾಂದರೆ ಒಂದು 10 ನಿಮಿಷ ಬಿಟ್ಬಿಟ್ಟು ಎಣ್ಣೆಯಲ್ಲಿ ಹಾಕಿ ಕರಿಯೋದಷ್ಟೇ. ನೆಕ್ಸ್ಟು ನಾನೊಂದು 10 ಮಿನಿಟ್ಸ್ ಇದನ್ನ ಬಿಟ್ಬಿಟ್ಟು ಆಮೇಲೆ ಎಣ್ಣೆಯಲ್ಲಿ ಕರೆದು ನೋಡೋಣ ಹೆಂಗೆ ಬರುತ್ತೆ ಕಬಾಬು ಅಂತೇಳಿ. ಸೊ ಇವಾಗ ಒಂದು 10 ಮಿನಿಟ್ಸ್ ಆಗಿದೆ, 10 to 15 minutes ಆಗೋಗಿದೆ ನೆನೆಸಿಟ್ಟು. ಸೊ ನನ್ನ ಮಕ್ಕಳಿಗೆ ಇವಾಗ ಬೇಗ ಬೇಗ ಮಾಡಬೇಕಂತೆ. ಸೊ ಅವ್ರು ತಿನ್ನೋದು ಅಷ್ಟರಲ್ಲೇ ಇರುತ್ತೆ, ಬಟ್ ಅದೇನು ಅಂತಾರೆ ಅದು ಏನು
ಏನು
ಕಾಯೋದು, ಕ್ಯೂರಿಯಾಸಿಟಿ, ಆ ಎಕ್ಸೈಟ್ಮೆಂಟು ಎಲ್ಲ ಅಷ್ಟರಲ್ಲೇ ಇರುತ್ತೆ. ತಿನ್ನೋದು ಮಾತ್ರ ಅಷ್ಟರಲ್ಲೇ ಇರುತ್ತೆ. ಸೊ ಬೇಗ ಸುಟ್ಬಿಡೆ.
ತಿನ್ನೋದು ಮಾತ್ರ ಕೂಡ ಅಷ್ಟರಲ್ಲೇ ಇರುತ್ತೆ, ಎಂಜಾಯ್ಮೆಂಟ್ ಕೂಡ ಅಷ್ಟರಲ್ಲೇ ಇರುತ್ತೆ.
ಎಂಜಾಯ್ಮೆಂಟ್ ನಿಂದು ಜಾಸ್ತಿ ಐತೆ, ತಿನ್ನೋದು ನೋಡಿದ್ರೆ ಅಷ್ಟರಲ್ಲೇ ಇರುತ್ತೆ. ಸೊ ಇವಾಗ ನಾನು ಇದನ್ನ ಎಣ್ಣೆ ಕಾಯಿಸಿದ್ದೀನಿ, ಎಣ್ಣೆಯಲ್ಲಿ ಇವಾಗ ಬಿಡ್ತೀನಿ.
ಮಮ್ಮಿ
1 2 3 ಗೋ.
ಮಮ್ಮಿ, ನಾನು ತಾನೇ ಇಡೋದು, ಫೋನಲ್ಲಿ ಹಾಕೋದು ನಾನು ಹಾಕ್ತೀನಿ ಅಂತ. ನೀನು ಹಾಕ್ದೆ?
ಅದು ಎಗರುತ್ತೆ, ಸುಮ್ಮನೆ ಇರುತ್ತೆ, ದೂರ ಇರು.
ಸ್ಕಿನ್ ಆದ್ರೆ ಎಗರುತ್ತೆ.
ಸ್ಕಿನ್ ಹಾಕಿದ್ದೀನಿ ಅದಕ್ಕೆ. ಸೊ ಈ ಥರ ಎಣ್ಣೆಗೆ ಒಂದೊಂದೇ ಬಿಟ್ಕೊಂಡು ಕಬಾಬ್ ಸುಡಬೇಕಾದ್ರೆ ತುಂಬಾ ಹುಷಾರಾಗಿ ಸುಡಬೇಕಾಗತ್ತೆ. ಯಾಕಂದರೆ ಅದು ಪಟ್ ಅಂತ ಎಗರುತ್ತೆ. ನಮ್ಮ ಮಕ್ಕಳಿಗೆ ಬರಬೇಡ್ರಷ್ಟು ಹತ್ರ ಅಂದ್ರೂ ನನ್ನ ಮಗ ನೋಡಿ ಇಲ್ಲಿ ಪಕ್ಕದಲ್ಲೇ ಬಂದು ಕುತ್ಕೊಂಡಿದ್ದಾನೆ.
ಯಾಕೆ ನನ್ನ ಕರೆದಿದ್ದೆ ತಾನೇ?
ನಮ್ಮ ಧೃತಿನ ವೀಡಿಯೋ ತೆಗಿಯಕ್ಕೆ ಕರ್ಕೊಂಡಿದ್ದೀನಿ. ನನ್ನ ಮಗನ ನೋಡಿ ಇಲ್ಲಿ ಬಂದು ಹಿಡ್ಕೊಂಡಿರೋದು, ಪಟ್ ಅಂತ ಎಗರಿದ್ರೆ ಏನು ಮಾಡೋದು ಅದಕ್ಕೆ. ಸೊ ಇದು ಬೇಯ್ತಾ ಇರಲಿ. ನಮ್ಮ ನಾನಿನ ನಾನು ಎತ್ಕೊಂಡು ಆ ಕಡೆ ಹೋಗ್ತೀನಿ. ಇದು ಕಬಾಬ್ನ ಹಾಕಿದ್ಮೇಲೆ ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡ್ಬೇಕು. ಹಾಕಿದ ತಕ್ಷಣ ಕಲ್ಸಕ್ಕೆ ಹೋಗ್ಬಾರ್ದು. ಸೊ ಒಂದು ಸ್ವಲ್ಪ ಹೊತ್ತು ಒಂದು ಸೈಡೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಆಮೇಲೆ ಸೈಡ್ಗೆ ತಿರುಗಿಸ್ಕೋಬೇಕಾಗತ್ತೆ. ಇವಾಗ ಒಂದು ಸೈಡೆಲ್ಲ ಫ್ರೈ ಆಗಿದೆ. ಇವಾಗ ನಾನು ನೆಕ್ಸ್ಟ್ ಸೈಡ್ ತಿರುಗಿಸ್ತಾ ಇದ್ದೀನಿ. ಪಟಕ್ ಅಂತ ಪಟಕ್ ಪಟ್. ಸೊ ಇದು ಒಂದು ಸೈಡೆಲ್ಲ ಬೆಂದೈತೆ. ಸೊ ಇವಾಗ ನೆಕ್ಸ್ಟ್ ಸೈಡು ತಿರುಗಿಸಿ ಬೇಯಿಸ್ತಾ ಇದ್ದೀನಿ. ಸೊ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಬೇಕಾಗತ್ತೆ. ಕಡಿಮೆ ಫ್ಲೇಮ್ ಇಟ್ಟರೆ ಬೇಯಲ್ಲ, ಹೈ ಫ್ಲೇಮ್ ಇಟ್ಟರೆ ಸೀದೋಗ್ಬಿಡುತ್ತೆ. ಸೊ ಮೀಡಿಯಮ್ ಆಗಿ ಇಟ್ಕೊಂಡು ಆಮೇಲೆ ಸ್ವಲ್ಪ ಹೈ ಫ್ಲೇಮ್ ಮಾಡಿಕೊಂಡು ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬೆಂದೋಗುತ್ತೆ. ಪಟ್ಕೊಂತೈತೆ ಮಚ್ಚಿ. ಸೊ ಇದು ಒಂದು ಟ್ರಿಪ್ಪು ಆಯಿತು. ವಾವ್, ಸ್ಮೆಲ್ ಅಂತೂ ಘಮ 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 ಅಂತೈತೆ. ಏನು ಏನು
ನಿದ್ದೆ.
ಬಾ, ಎಂತ ನಿದ್ದೆ ಬಂತು. ಸೊ
ಮಮ್ಮಿ, ಈಗ ಫೋನಲ್ಲಿ ಹಾಕೊಡು, ನಾನು ಹಾಕ್ತೀನಿ.
ಇವಾಗ ಒಂದು ಟ್ರಿಪ್ ಆಗೈತೆ ಇದು.
ಫೋನಲ್ಲಿ ಹಾಕೊಡು, ನಾನು ಹಾಕ್ತೀನಿ.
ಇನ್ನೊಂದು ಟ್ರಿಪ್ ಹಾಕ್ಬಿಡ್ಲಾ?
ಫೋನಲ್ಲಿ ಹಾಕೊಡು,
ನಾನು ದೂರ ಇದೆ. ಇವಾಗ ಸೆಕೆಂಡ್ ಟ್ರಿಪ್ ಹಾಕ್ತಾಯಿದ್ದೀನಿ. ಒಂದು ಟ್ರಿಪ್ ಆಲ್ರೆಡಿ ಬೆಂದೈತೆ, ಇಟ್ಟಿದ್ದೀನಿ ಇಲ್ಲಿ ಬೇಯಿಸ್ಬಿಟ್ಟು. ಸೊ ಈ ಥರ ಚಿಕನ್ ಕಬಾಬ್ ಅಥವಾ ಚಿಕನ್ ಪಕೋಡಾನ ವೆರೈಟಿಯಾಗಿ ಮಾಡಿಕೊಂಡ್ರೆ ತಿನ್ನೋದಕ್ಕೆ ಇಂಟ್ರೆಸ್ಟಾಗಿರುತ್ತೆ. ಸೊ ಕ್ಯಾಪ್ಸಿಕಮ್ಮು, ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕಿರೋದ್ರಿಂದ ಹೆಲ್ದಿಯಾಗಿರುತ್ತೆ. ಮನೆಯಲ್ಲೇ ಇರುವಂತಹ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿದ್ದೀನಿ, ಹಾಗಾಗಿ ಹೆಲ್ದಿ ಇರುತ್ತೆ, ಟೇಸ್ಟಿಯಾಗೂ ಇರುತ್ತೆ, ತಿನ್ನೋದಕ್ಕೂ ಬೋರ್ ಹೊಡೆಯೋದಿಲ್ಲ. ಹಾಂ ಹಾಂ ಕಾಯ್ತಾ ಇದ್ದಾಳೆ. ನನ್ನ ಮಕ್ಕಳಂತೂ ಕಬಾಬ್ ತಿನ್ನೋದಕ್ಕೆ ಕಾಯ್ತಾ ಇದ್ದಾರೆ. ಸೊ ಅವರೇ ತಿಂದ್ಬಿಟ್ಟು ಫಸ್ಟು ಟೇಸ್ಟ್ ನೋಡಿ ಹೇಳ್ಬೇಕು. ಯಾಕಿದ್ರು ಬಿಸಿ ಆಯ್ತಾ?
ಬಿಸಿ ಐತೆ, ಚೆನ್ನಾಗಿದೆ.
ಚೆನ್ನಾಗೈತಾ?
ಹಾಂ, ಇದು ಮಿನಿ ಲೆಗ್ ಪೀಸ್.
ಹಾಗೆ ಮುಂದಕ್ಕೆ ಹಿಂಗೆ ನನ್ನ ಮಗಳು ತಿಂದು ನೋಡಿಬಿಟ್ಟು ಟೇಸ್ಟ್ ಹೇಳಿದ್ದಾಳೆ ಆಲ್ರೆಡಿ ಚೆನ್ನಾಗಿದೆ ಅಂತ. ಆ್ಯಕ್ಚುಲಿ ಹೇಳಬೇಕು ಅಂದರೆ ತುಂಬ ಬಿಸಿ ಇದೆ. ಇಲ್ಲಿ ನನ್ನ ಮಗ ಎತ್ಕೊತಾ ಇದ್ದಾನೆ, ತುಂಬ ಬಿಸಿ ಇದೆ.
ಹ್ಞೂ, ತಕ್ಕೊಡು.
ಎಲ್ಲ ಕೊಡುತ್ತೆ ಬಿಸಿ ಜಾಸ್ತಿ, ಈಗ ತಾನೇ ತೆಗ್ದಿದ್ದು. ಉಪ್ಕೊಂಡು ತಿನ್ನ. ಚೆನ್ನಾಗೈತಾ?
ಹ್ಞೂ ಹ್ಞೂ
ಸೂಪರಾಗೈತಾ? ಚೆನ್ನಾಗೈತಾ? ನಾನು
ಹ್ಞೂ
ಚೆನ್ನಾಗೈತಮ್ಮ?
ಹ್ಞೂ ಚೆನ್ನಾಗಿ.
ನಾನು ಇವಾಗ ಟೇಸ್ಟ್ ನೋಡಿ ಹೇಳ್ತೀನಿ. ಫುಲ್ಲು ನೀಟಾಗಿ ಬೆಂದೋಗಿದೆ ನೋಡಿ, ಹೊಗೆ ಬರ್ತಾಯಿದೆ. ಇದು ಏನದು ಸ್ಮೆಲ್ ಮಾತ್ರ ಸೂಪರಾಗಿ ಬರ್ತಾಯಿದೆ. ನನ್ನ ಮಕ್ಕಳಿಗೆ ತುಂಬ ಇಷ್ಟ ಆಯಿತು. ಏನಾದರೂ ಮನೇಲಿ ಮಾಡಿದಾಗ ಮಕ್ಕಳು ತಿಂದರೆ ಅದಕ್ಕಿಂತ ಆನಂದ ಇನ್ನೊಂದಿರೋದಿಲ್ಲ. ನಾವು ತಿನ್ನೋದಕ್ಕಿಂತ ಮಕ್ಕಳು ತಿನ್ಬೇಕು ಫಸ್ಟು, ಅವ್ರಿಗೆ ಇಷ್ಟ ಆಗಬೇಕು ಫಸ್ಟು. ತುಂಬ ಚೆನ್ನಾಗಿದೆ. ಪ್ಯಾಕೆಟ್ ಕಬಾಬ್ಗಿನ್ನ ಇದೇ ಚೆನ್ನಾಗಿದೆ. ಈ ಥರ ಚಿಕನ್ ಕಬಾಬ್ ರೆಸಿಪಿ ನಾನು ಇನ್ನೂ ಹಾಕಿದ್ದೀನಿ, ಇನ್ನೂ ಇದೆ. ಮೂಳೆ. ಈ ಥರ ಚಿಕನ್ ಕಬಾಬ್ ಆರ್ ಚಿಕನ್ ಪಕೋಡ ರೆಸಿಪಿನ ನೀವು ಒಂದ್ಸರಿ ಟ್ರೈ ಮಾಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಟೇಸ್ಟು ಮತ್ತು ಪರಿಮಳನೂ ತುಂಬ ಚೆನ್ನಾಗಿ ಬರ್ತಾ ಇದೆ. ಸೊ ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ನಿಮಗೆ thank you so much. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗಿನ್ನ ಒಳ್ಳೆ ಒಳ್ಳೆ ರೆಸಿಪೀಸ್ನ ನಾನು ಮಾಡಿ ತೋರಿಸ್ತೀನಿ. So thank you for watching. ಹಾಗೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. Take care, bye bye.
ತೆಗ್ದಿಲ್ಲ, ನೀನು ನೋಡಿದೆ, ತೆಗ್ದಿಲ್ಲ.
ಹೌದೇನಾ?
ಇಲ್ಲ, ಮೂಳೆ ಐತೆ. ಅಮ್ಮ, ಹಾಕೊಂಡು ಪೀಸ್ ಹಾಕ್ಲಾ?
ಮೂಳೆ ಹಾಕುವಂತೆ ತಿನ್ನು.
ಹಾಕ್ಬಿಡು ಅಕ್ಕ, ತಿನ್ನುತ್ತೆ. ಮೂಳೆ ಐತದಲ್ಲಿ ಅದಾಗ ಹಾಕ್ತೀನಿ. ತಿಂತ
ಇಲ್ಲ.
ಅಮ್ಮ, ಇದಕ್ಕೊಂಚೂರು ಹಾಕ್ಲಾ?
ತಿನ್ಬಿಡು, ಮೂಳೆ ಹಾಕು.
ಸರಿ ಮಮ್ಮಿ. ಮಮ್ಮಿ ಕೊಡಲ್ಲ ಮೂಡ.
ಇಂದ.
ಬೇಕಾ? ಆಮೇಲೆ ಕೊಟ್ಟರೆ ಇದರಲ್ಲಿ ಏನೋ ಮೂಳೆ ಇದೆ ಕೊಡು.
ಚೆನ್ನಾಗೈತ ನಾನೇ?
ಇದಾಗಲ್ಲ. ಚಿಕ್ಕನ ಅಂತ ಇರೋದಾ?
ಹ್ಞೂ.
ಮಮ್ಮಿ, ಚಿಕ್ಕದ ಮಗ ಚೌತು ನಿನ್ನಿಂದ ಐತೆ ಸರಿಯಿಂದ.
ಚಿಕ್ಕಿ ಮಗನ?
ಅಲ್ಲೇ ಐತೆ ನೋಡು.
ಅವೆಲ್ಲ ಮಲ್ಕೊಂಡು.
ಅದೆಲ್ಲ ಅಲ್ಲೇ.
ಅದು ಚಿಕ್ಕಿ ಮಗ ಅಂತ. ಸೂಪರ್ ಆಗಿದೆ.
ಮೂಳೆ ಏನಾದಲ್ಲಿ?
ಇಲ್ಲ.
ಮಮ್ಮಿ, ಮೂಳೆ ಇದ್ದ, ಇದು ಮೂಳೆ ಐತೆ ಅದಂತೆ ಮಮ್ಮಿ ಆಗ್ತದೆ, ಹೊಟ್ಟೆ ಆಗ್ತಿದೆ. ಮೂಳೆನ ಮತ್ತೆ ಸಾಕು ಚಿಕ್ಕ ಐತೆ.
ನನ್ನ ಮಗನಿಗೆ ಅವನು ತಿನ್ನೋದಕ್ಕಿಂತ ಹೆಚ್ಚಾಗಿ ನಾಯಿಗೆ ತಿನ್ನಿಸ್ಬೇಕು ಅಂತಲೇ ತುಂಬ ಇಷ್ಟ. ಮೂಳೆ ಜೊತೆಗೆ ಮಾಂಸನೂ ಹಾಕ್ತಾ ಇದ್ದಾನೆ. ಅವನಿಗೆ ನಾಯಿಗಳಂದರೆ ಎಷ್ಟು ಪ್ರೀತಿನೋ. ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ thank you so much. Take care, bye bye.